ಶುಭ್ರವಾದ ಬಿಳಿ ಕಚ್ಚೆ ಪಂಚೆ, ಬಿಳಿ ಜುಬ್ಬ, ತಲೆಗೆ ಎಣ್ಣೆ ಹಚ್ಚಿ ಬೈತಲೆ ತೆಗೆದದ್ದು, ನೀಳಕಾಯ, ಇದು ಭಾರತಿ ಪ್ರಿಯವರ ಒಂದು ಚಿತ್ರ. ಭಾರತಿ ಪ್ರಿಯ ಅವರ ಮೂಲ ಹೆಸರು ಎಸ್ ವೆಂಕಟರಾವ್ ಅಂತ ಹೇಳಿ. ಅವರ ಮೂಲ ಮೂಲ ಸ್ಥಳ ನಂಜನಗೂಡು. ಅವರು ಓದಿದ್ದು ಮೈಸೂರು, ಬೆಳೆದದ್ದು ಬೆಂಗಳೂರು. ಅವರು ಬೆಂಗಳೂರನ್ನು ಅರಸಿ ಬಂದದ್ದು ಹೊಟ್ಟೆಪಾಡಿಗಾಗಿ. ಹೀಗಾಗಿ ಅವರ ಜೀವನ ಮೂಲತಃ ಪತ್ರಿಕೋದ್ಯಮಕ್ಕೆ ಒಲವು ತೋರಿದರೂ ಕೂಡ ಅವರ ಪ್ರವೃತ್ತಿ ಸಾಹಿತ್ಯ ರಚನೆಯಾದ್ದರಿಂದ ಅವರು ಕನ್ನಡ ಸಾಹಿತ್ಯಕ್ಕೆ ಸೃಜನಶೀಲ ಪ್ರಕಾರದಲ್ಲಿ ಹೆಚ್ಚು ಕೊಡುಗೆಯನ್ನು ನೀಡಿದ್ದಾರೆ.
ಪತ್ರಿಕಾ ಬರವಣಿಗೆ, ವಿಮರ್ಶೆ, ಕದಾ ಕಾದಂಬರಿ, ಕಥೆ, ಜೀವನ ಚಿತ್ರ, ಹಾಸ್ಯಲೇಖನ, ಹೀಗೆ ಹತ್ತು ಹಲವಾರು ರಂಗಗಳಲ್ಲಿ ಅವರು ಕೈ ಆಡಿಸಿದ್ರು. ಅವರು ಇವತ್ತು ನಮ್ಮ ಎದುರಿಗೆ ನಿಲ್ಲೋದು ಒಬ್ಬ ಸಣ್ಣ ಕಥೆಗಾರರಾಗಿ.
ಅವರು ಒಟ್ಟು ಹದಿನಾಲ್ಕು ಕಥೆಗಳನ್ನು ಬರೆದಿದ್ದಾರೆ, ಹದಿನಾಲ್ಕು ನೆಗೆಬರಹಗಳನ್ನು ಬರೆದಿದ್ದಾರೆ, ಮೂರು ಕಾದಂಬರಿಗಳನ್ನು ಹೊರತಂದಿದ್ದಾರೆ, ಮೂರು ಅನುವಾದ ಕಾದಂಬರಿಗಳನ್ನು ಹೊರತಂದಿದ್ದಾರೆ. ಇಷ್ಟಾಗಿಯೂ ಕೂಡ ಭಾರತಿ ಪ್ರಿಯ ನಮಗೆ ಚಿರಪರಿಚಿತರು ಅಂತ ಹೇಳಬೇಕು ಅಂತಂದರೆ ಕತೆಗಾರರಾಗಿ.
ನಮ್ಮ ತಂದೆಯವರ ಇನ್ನೊಂದು ವೈಶಿಷ್ಟ್ಯತೆ ಅಂದರೆ, ಯಾವುದಾದ್ರೂ ಒಂದು ಸನ್ನಿವೇಶನ ತಗೊಂಡ್ರೆ ಅದನ್ನು ಓದುಗರ ಮೇಲೆ, ಮನಸ್ಸಿನ ಮೇಲೆ ಪರಿಣಾಮ ಬೀರೋ ಹಾಗೆ ಒಂದು ಕೆತ್ತುವಂತಹ ಒಂದು ಕಲೆ ಅವರಲ್ಲಿತ್ತು.
ಮೂರ್ನಾಲ್ಕು ಘಟನೆಗಳನ್ನ ಅವರು ತಗೊಳ್ತಾ ಇರಲಿಲ್ಲ. ಒಂದು ಘಟನೆಯನ್ನು ತಗೊಂಡು ಅದನ್ನೇ ಅವರು ಎಕ್ಸ್ಪ್ಯಾಂಡ್ ಮಾಡೋರು. ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡುವಂಥದ್ದು, ಒಂದು ಆವರಣವನ್ನು ಸೃಷ್ಟಿ ಮಾಡುವಂಥದ್ದು, ಇದು ಅವರಲ್ಲಿ ನಾನು ಗಮನಿಸಿರೋ ಅಂಶ.
ಅವರ ಕತೆಗಳು ಹೆಚ್ಚು ನಮ್ಮನ್ನು ಸೆಳೀತವೆ. ಕಾರಣ ಇಷ್ಟೇ, ಅವರ ಕತೆಗಳಲ್ಲಿ ಹೆಚ್ಚು ಭಾವ ಮತ್ತು ಬುದ್ಧಿಗೆ ಅವಕಾಶವನ್ನು ಅವರು ದೊರಕಿಸ್ಕೊಂಡಿದ್ದಾರೆ. ಬುದ್ಧಿ ಭಾವ ಹೇಗೆ ಅಂತಂತಂದರೆ, ಅವರು ಮೂಲತಃ ಸ್ವಭಾವತಃ ಭಾವಜೀವಿ. ಆ ಕಾರಣಕ್ಕೋಸ್ಕರ ಅವರ ಎಲ್ಲ ಕತೆಗಳಲ್ಲಿ ಈ ಭಾವಪ್ರಧಾನವಾದ ಅಂಶಗಳನ್ನೇ ನಾವು ಎದ್ದು ಕಾಣ್ತೇವೆ. ಹೀಗಾಗಿ ಆ ಭಾವಪ್ರಧಾನತೆ ಇರೋದ್ರಿಂದ ಓದುಗನ ಮನಸ್ಸಿಗೆ ಅವು ತಡ್ತವೆ ಮತ್ತು ಒಂದು ರೀತಿಯ ಕರುಳನ್ನ ಹಿಂಡುವಂಥ ಒಂದು ಅಂತ್ಯವನ್ನು ಆ ಕತೆಗಳಲ್ಲಿ ನಾವು ಕಾಣ್ತೇವೆ.
ಈ ಮೋಚಿ ಕಥೆ ಕೂಡ ಒಂದು ನಡೆದಂತಹ ಘಟನೆಯೇ. ನಮ್ಮ ತಂದೆಯವರು ಮತ್ತು ಅನಕೃಷ್ಣರಾಯರು ಜೊತೆಯಲ್ಲಿ ವಾಕಿಂಗ್ ಹೊರಟಾಗ ನಮ್ಮ ತಂದೆಯವರ ಚಪ್ಪಲಿ ಕಿತ್ತೋಯ್ತಂತೆ. ಆಗ ಚಪ್ಪಲಿ ಸರಿ ಮಾಡಿಸ್ಕೋಬೇಕು ಅಂತ ಹೇಳಿ ಮರದ ಕೆಳಗೆ ಕೂತಿದ್ದ ಮೋಚಿ ಹತ್ರ ಹೋದರು. ಅವನ ವಿನಯ ಮತ್ತು ಅವನ ಇದನ್ನು ಕೆಲಸವನ್ನೆಲ್ಲ ನೋಡಿ ಅವರಿಗೆ ಬಹಳ ಇಷ್ಟ ಆಯಿತು. ಅದೇ ವಿಷಯನ ಮಾತಾಡ್ಕೋತಾ ಬಂದರು. ಮತ್ತು ಮಾರನೇ ದಿವಸನೂ ಅದೇ ರಸ್ತೆಯಲ್ಲಿ ಬರಬೇಕಾದ್ರೆ ಪರೀಕ್ಷೆ ಮಾಡೋಣ ಅಂತ ಹೇಳಿ ಅವರು ತಾವಾಗಿ ಒಂದು ಆ ಉಂಗುಷ್ಟವನ್ನು ಕಿತ್ತು ಅವನ ಹತ್ರ ತೊಗೊಂಡೋಗಿ ಕೊಟ್ಟಾಗ ಆತ ಹೇಳಿದ್ನಂತೆ, ಇದು ಖಂಡಿತ ನಾನು ನೆನ್ನೆ ಹೊಲ್ಕೊಟ್ಟಿದ್ದು, ಇದು ಕಿತ್ತೋಕ್ಕೆ ಸಾಧ್ಯ ಇಲ್ಲ ಅಂತ. ಇಲ್ಲ, ನೀನು ಹೊಲ್ಕೊಡಪ್ಪ ಅಂತ ಹೇಳಿ ಅಮ್ಮ ಅವನ ಹತ್ರ ಮತ್ತೆ ಹೊಲಿಸ್ಕೊಂಡು ಅವನಿಗೆ ಎಷ್ಟು ಕೊಡಬೇಕಾಗಿತ್ತು ಆ ಹಣಕ್ಕಿಂತ ಸ್ವಲ್ಪ ಹೆಚ್ಚು ಕೊಡೋಕ್ಕೆ ಹೋದಾಗ ಅವನು ಇಷ್ಟಪಡಲಿಲ್ಲ, ತಗೊಳ್ಳಿಲ್ಲ ಅವನು ಅಂತ ನಮ್ಮ ತಂದೆ ಹೇಳ್ತಾಯಿದ್ರು. ಆಮೇಲೆ ಇದನ್ನು ಒಂದು ಕಥೆಯನ್ನಾಗಿ ಅವರು ಬೆಳೆಸಿದ್ರು.
ಮೋಚಿ,
ಏನ್ ಬುದ್ಧಿ?
ಈ ಚಪ್ಪಲಿ ಉಂಗುಷ್ಟ ಕಿತ್ತೋಗಿದೆ, ಇದನ್ನ ಸ್ವಲ್ಪ ಸರಿಯಾಗಿ ಬಿಗಿಯಾಗಿ ಹೊಲ್ಕೊಡ್ತೀಯಾ?
ನಾ ಇರೋದೇ ಅದಕ್ಕಲ್ವಾ ಶಿವ, ಬಿಡಿ ಬಿಚ್ಕೊಡಿ.
ಎಷ್ಟು ಕೊಡ್ಬೇಕು ಮೊದಲೇ ಹೇಳ್ಬಿಡು, ಆಮೇಲೆ ತರಲೆ ಗಿರ್ಲೆ ಮಾಡಬೇಡ.
ನನ್ ಕೆಲ್ಸ ನೋಡಿ ಆಮೇಲೆ ಕೊಡಿ ಶಿವ.
ಮೊದಲು ನೀನೊಂದು ಮಾತು ಹೇಳು.
ತಮ್ಮ ಸಂತೋಷ ಬುದ್ಧಿ.
ಹ್ಮ್. ಲೇ ಲೇ, ಆ ಕೊನೆ ಸ್ವಲ್ಪ ಸರಿಯಾಗಿ ಹೊಲಿಯೋ
ನಾವು ಒಲಿತೀವಿ ಸುಮ್ಕಿರಿ ಶಿವ.
ನೋಡು. ಕೊನೆ ಬಿಟ್ಟೆ ಬಿಟ್ಟಿದ್ಯಾ ಎಡಗಡೆದು?
ಇಲ್ಲ ನಾನು ನೋಡಿಯ ಹೊಲ್ಕೊಡ್ತೀನಿ.
ಆ ಕಡೆ ಬುದ್ಧಿ ಸಮೇತದ ನೋಡಿ.
ಹ್ಮ್, ಎಷ್ಟು ಕೊಡ್ಬೇಕು?
ನಾಗ್ಲೇ ಹೇಳದ್ನಲ್ಲ ಬುದ್ಧಿ, ತಮ್ಮ ಖುಷಿ ಅಂತ.
ಏನಂತ? ಹ್ಮ್, ತಗೋ.
ನೋಡ್ರ ಬುದ್ಧಿ, ಇದಕ್ ನಾ ಹೇಳ್ಬೇಕಾ?
ಹ್ಮ್, ನಿನ್ನ ಹೆಸರೇನು?
ಯಾಕೆ ಬುದ್ಧಿ?
ಸುಮ್ಮನೆ ಕೇಳಿದೆ.
ರಾಜ ಬುದ್ಧಿ, ರಾಜ ಅಂತ.
ಯಾಕೆ ಹಾಗೆ ನಿಂತ ಇದೀಯಾ?
ಅದೇನು ಅಂದ್ರೆ,
ಏನು
ಏನದ್ ಹಾಕ್ ಕನ್ವರ್ಸ್ಕೊಳ್ತಾ ಇದ್ರಿ?
ಏನೇ ಹಾಗಂದ್ರೆ?
ಅದೇನೋ ರಾಜ ದೊರೆ ಅಂತ ಏನೇನೋ ಬಡ್ಬಡಿಸ್ತಾ ಇದ್ರಿ.
ನಿನಗೆ ಬುದ್ಧಿ ಇಲ್ಲ, ರಾಜನೂ ಇಲ್ಲ ದೊರೆನೂ ಇಲ್ಲ, ಮಲ್ಕೋ ಸುಮ್ಮನೆ.
ಇಲ್ಲ ರೀ, ನಿಜವಾಗೂ ಕನ್ವರ್ಸ್ತಾ ಇದ್ರಿ.
ನೋಡ್ತೀಯ ಇವಳನ್ನ?
ಹಾಗೆಲ್ಲ ರೀ.
ಹೋಗೆ, ಹುಚ್ಚುಚ್ಚಾಗಿ ಏನೇನೋ ಮಾತಾಡಬೇಡ, ಮಲ್ಕೋ. ಈಗ ರಾಜ ತನ್ನ ಮನೆಯಲ್ಲಿ ಮುರುಕ್ ಗುಡಿಸ್ನಲ್ಲಿ ಮಲಗಿರ್ಬೋದಾ? ಜೊತೆಯಲ್ಲಿ ಅವನ ಹೆಂಡತಿ, ಅವನ ಮಕ್ಕಳು. ನನ್ನ ಹಾಗೆ? ಛೆಛೆ, ನಾನೆಲ್ಲಿ ಅವನೆಲ್ಲಿ? ಜೋರು ಹೊಲಿಯೋ ಮೋಚಿ ಅವನು. ನಾನು ಒಬ್ಬ ಗೌರವಯುತ ಅಧಿಕಾರಿ. ಇಲ್ಲಿ ನಾನು, ನನ್ನ ಕಮಲು, ಸೊಗಸಾದ ಮನೆ, ಮೆತ್ತನೆ ಹಾಸಿಗೆ, ಬೇಕು ಬೇಕಾದ ಪದಾರ್ಥಗಳು, ಇವೆಲ್ಲ ಅವನಿಗಿಲ್ಲ. ಆದರೂ ಅವನು ಯಾರು, ನಾನು ಯಾರು? ಬಡತನ ಅದು ಅವನು ಕೇಳ್ಕೊಂಡು ಬಂದದ್ದು, ಅದು ಅವನ ಜೀವನ, ಎಲ್ಲ ವಿಧಿಲಿಖಿತ. ಆದರೆ ನಾನು ಅವನಿಗೆ ಬರೀ ಎಂಟಾಣಿ ಕೊಟ್ಟೆ. ಯಾಕೆ ಈ ತಾರತಮ್ಯ? ಯಾಕೆ?
ರೀ ರೀ ಹೇಳ್ರಿ, ಎಷ್ಟೊತ್ತು ಮಲ್ಗೋದು?
ಹ್ಮ್ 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 ಏ, ಇಷ್ಟೊತ್ತು ಮಲಗ್ಬಿಟ್ಟೆ?
ಇನ್ನೇನಾಗುತ್ತೆ, ರಾತ್ರಿ ಎಲ್ಲ ರಾಜ ದೊರೆ ಅಂತ ಏನೇನೋ ಕನ್ವರ್ಸ್ಕೊಳ್ತಾ ಇದ್ರಿ. ಯಾವ ರಾಜ ಆಳಕ್ ಹೋಗಿದ್ರೋ?
ಏನು ಕನವರ್ಸ್ತಾ ಇದ್ನಾ?
ಹ್ಞೂ, ಅದೇನೋ ರಾಚ ರಾಚ ಬಡವ ಶ್ರೀಮಂತ ಅಂತ ಕೊರಗ್ತಾ ಇದ್ರಿ ರೀ. ಯಾರ್ರೀ ಆ ರಾಚ?
ಯಾರೂ ಇಲ್ಲ, ನೀನು ಹೋಗಿ ಕಾಫಿ ತಗೊಂಬ.
ಓ ಮಾಸಾಮಿಗಳು, ಏನ್ ಮಾಸಾಮಿ?
ಚಪ್ಪಲಿ ಮತ್ತೆ ಕಿತ್ತು ಹೋಯ್ತು.
ಏನ ಬುದ್ಧಿ, ನೆನ್ನೆ ಹೊಲ್ದಿದ್ದಲ್ವಾ?
ಹೌದು, ಇವತ್ತು ಹೋಲಿ.
ಇದೇನಾಯ್ತು? ಎಲ್ಲನ ಎಡವುದ್ರ ಬುದ್ಧಿ?
ಆ ಹೌದು, ಎಡವಿದ್ದೆ.
ಈ ಕಡೆ ಆ ಕಡೆ ಬುದ್ಧಿ.
ಎಷ್ಟು ಕೊಡ್ಬೇಕು?
ಬೇಡ ಬುದ್ಧಿ.
ತಗೋ ರಾಜ, ದಿಗಿಲ್ ಪಡ್ಬೇಡ, ತಗೊಳ್ಳೋ.
ಹಾ ಬೇಡ ಬುದ್ಧಿ,
ಇರ್ಲಿ, ಪರವಾಗಿಲ್ಲ, ತಗೊಳ್ಳೋ.
ಈಗೇನು ಬೇಡ ಬುದ್ಧಿ.
ಯಾಕೋ?
ನೆನ್ನೆ ನಾನೆಲ್ಲೋ ಸರಿಯಾಗಿ ಹೊಲ್ದಿಲ್ಲ ಅಂತ ಕಾಣುತ್ತೆ, ಅದಕ್ಕೆ ಕಿತ್ತೋಗಿದೆ. ತಿರ್ಗಾ ನಿಂತ ಕಾಸು ಇಸ್ಕೊಂಡ್ರೆ ಶಿವ ಮೆಸ್ತಾನ ನೋಡಿಯ.
ನಿನ್ ಕೆಲಸ ನೀನ್ ಮಾಡಿದೀಯ, ಅದ್ ಮತ್ತೆ ಕಿತ್ತು ಹೋದ್ರೆ ನೀನೇ ಮಾಡೋಕ್ಕಾಗತ್ತೆ? ಕೆಲಸ ಮಾಡಿಸೋದಕ್ಕೆ ದುಡ್ಡು ಕೊಡೋದು ನನ್ನ ಧರ್ಮ, ನೀನ್ ತಗೋ.
ಆದ್ರೂ ಈಟೊಂದು ಬೇಡ ಬುದ್ಧಿ.
ನಾನು ಪ್ರೀತಿಯಿಂದ ಕೊಡ್ತಾ ಇದ್ದೀನಿ, ನೀನ್ ತಗೊಳ್ಳೇಬೇಕು. ತಗೋ, ಹಿಡಿ ಇದನ್ನ. ಹಾ ರಾಜ, ಏಳು ಮೇಲೆ ನನ್ನ ಜೊತೆ ಹೊರಡು.
ಎಲ್ಲಿ ಬುದ್ಧಿ?
ಹೆದರ್ಕೋಬೇಡವೋ, ನಾನು ನಿನ್ಗೇನು ಮಾಡೋದಿಲ್ಲ. ಹೇಳು, ನಿನ್ ಸಾಮಾನೆಲ್ಲ ತಗೋ, ನಡಿ ನನ್ನ ಜೊತೆ. ರಾಜ,
ಏನ್ ಬುದ್ಧಿ?
ನಿನ್ ಮನೆಯಲ್ಲಿ
ಅಲ್ಲಿ ಊರಾಚೆ ಇರೋ ಗುಡ್ಲು ತಾವು.
ಮನೆನೋ ಗುಡಿಸ್ಲೋ?
ಗುಡ್ಲು ಬುದ್ಧಿ, ಗುಡ್ಲು.
ನಡಿ, ನಿನ್ ದಾರಿ ತೋರ್ಸು, ನಾನು ನಿನ್ ಗುಡಿಸ್ಲೋ ಬರ್ತೀನಿ.
ಯಾಕೆ ನಾನು ನೋಡಿಯ?
ಹೆದರ್ಕೋಬೇಡ ರಾಜ, ನಿನ್ ಮನೆ ನೋಡ್ಬೇಕು ಅಷ್ಟೇ.
ಬೇಡ ಬುದ್ಧಿ,
ಯಾಕೋ?
ತಾವು ನೋಡ್ಬಾರ್ದು, ಗರೀಬನ್ ಗುಡ್ಲು.
ನೋಡ್ಬಹುದು, ಎಲ್ಲ ನೋಡ್ಬಹುದು.
ಅಲ್ಲಿ ತಾವೇನ್ ಮಾಡ್ಬೇಕು ಬುದ್ಧಿ?
ಏನಿಲ್ಲ, ಸುಮ್ಮನೆ ನಡಿ. ರಾಜ, ನಿನಗೆ ಮಕ್ಕಳೆಷ್ಟು?
ಆ ಒಂದ್ ನಾಲ್ಕೈದಾವ ಬುದ್ಧಿ.
ನಿನ್ನ ಹೆಂಡತಿ
ಇಲ್ಲದೇವರು ಓದ್ಲು
ಏನೋ ಹಾಗಂದ್ರೆ?
ಓದ್ಲು ಬುದ್ಧಿ, ತೀರ್ಕೊಂಡ್ಲು.
ಎಷ್ಟು ವರ್ಷ ಆಯಿತು?
ಭಾಳ ದೂರ ಬುದ್ಧಿ, ನಂಗೆ ನೆಪ್ಪಿಲ್ಲ.
ಮಕ್ಕಳು ದೊಡ್ಡವೋ ಚಿಕ್ಕವೋ?
ಪಿಳ್ಳೆಗಳನ್ನ ನೋಡಿಯ.
ಅವಕ್ಕೆ ಅಡುಗೆ ಯಾರು ಮಾಡಿ ಹಾಕ್ತಾರೆ?
ನಾನೇ
ನಿನ್ನ ಕೆಲಸ?
ಒತ್ತಾರೆ ಗಂಜಿ ಮಾಡಿಟ್ಟು ಬರ್ತೀನಿ, ಕುಡ್ಕೊಂಡು ಆಡ್ಕೊಂಡಿರ್ತವೆ. ಸಂಜೆಗೆ ಹೋಗಿ ಅದನ್ನ ಕಾಯಿಸ್ಕೊಡ್ತೀನಿ.
ಅವನ್ನ ಶಾಲೆ ಕಳ್ಸಲ್ವಾ?
ಹೇ, ನಗ್ಸರ ಮಾಡಿರೋ ಬುದ್ಧಿರ.
ಯಾಕೋ?
ಏ ನಡ್ರಿ ನಡ್ರಿ, ನಮ್ಮಂತವ್ರಿಗೆ ಸಾಲಿಗಿಲ್ಲ ಯಾಕೆ? ಅದೇ ಬುದ್ಧಿ ನನ್ ಗುಡ್ಲು. ಬೇಡ ಬುದ್ಧಿ,
ಯಾಕೋ?
ನಾನು ಮೋಚಿ ಬುದ್ಧಿ, ನಮ್ಮೊಟ್ಟಿಗೆ ನೀವು ಬರಬಾರ್ದು.
ತಗೋ
ಇದೇನ ಬುದ್ಧಿ?
ದುಡ್ಡು, ತಗೋ ನಿನ್ ಮಕ್ಕಳಿಗೆ.
ಇವತ್ತು ಬೇಡ ಬುದ್ಧಿ, ನಾಳೆ ಕೊಡಿ.
ಹ್ಮ್
ಬುದ್ಧಿ, ನಿಮ್ಮನ್ ಬಿಡಕ್ ನಾವು ಸಿಗೋರು ಬರ್ಲ ಬುದ್ಧಿ?
ಬೇಡ. ಹ್ಮ್ ನಾವಿಲ್ಲಿ ರುಚಿ ರುಚಿಯಾಗಿ ತಿಂತಾ ಇದ್ದೀವಿ, ಅಲ್ಲಿ ಅವನು ರಾಜನ ಮಕ್ಕಳು ಬರೀ ಗಂಜಿ ಕುಡಿತಾ ಕತೆ ಹಾಕ್ತಾ ಇವೆ.
ಹುಳಿ ಬೆಳೆಸ್ಲಾ?
ಯಾಕೋ ಊಟ ಮಾಡೋಕ್ಕೆ ಮನಸ್ಸೇ ಬರ್ತಿಲ್ಲ ಕಮಲು.
ನೀವು ಯಾಕೆ ಇಷ್ಟು ತಲೆ ಹಚ್ಕೋತಿರೋ ನನಗೆ ಗೊತ್ತಾಗ್ತಾ ಇಲ್ಲ. ಅವ್ರವ್ರ ಕರ್ಮ ಅವ್ರವ್ರಿಗೆ. ನಿಮ್ಗೆ ಅಷ್ಟು ಅನ್ಸಿದ್ರೆ ಹೋಗ ಮಕ್ಕಳಿಗೆ ಏನಾರು ಕೊಟ್ಬಿಟ್ಟು ಬನ್ನಿ, ಮನಸ್ಸಿಗೆ ಸಮಾಧಾನ ಆಗುತ್ತೆ. ಈಗ ಊಟ ಮಾಡಿ.
ಆದರೂ ಹೀಗೆ ಯಾಕೆ ಕಮಲು?
ನನಗೆ ಗೊತ್ತಿಲ್ಲ.
ಹ್ಮ್ ನನಗೂ ಗೊತ್ತಿಲ್ಲ.
ಏನು ರಾಯರು ಬಹಳ ಸಂತೋಷವಾಗಿರೋ ಹಾಗಿದೆ.
ಆ ರಾಜನ ಮಕ್ಕಳು ನೋಡಿದಾಗ್ಲಿಂದ ನನ್ನ ಹೃದಯ ತುಂಬ ಬಂದಿದೆ ಕಣೆ. ಎಷ್ಟು ಮುದ್ದಾಗಿವೆ ಅಂತಿ. ತಾಯಿ ಮಮತೆ ಇಲ್ಲ, ತಂದೆ ಸೌಕರ್ಯ ಇಲ್ಲ, ಆದರೂ ಎಷ್ಟು ಗಟ್ಟಿಮುಟ್ಟಾಗಿವೆ ಅಂತೀಯ.
ಹುಟ್ಟಿಸಿದ್ದೇವ್ರು ಹುಲ್ ಮೇಯಿಸ್ತಾನ?
ಹ್ಞೂ ನಿಜ ಕಮಲು, ಆ ದೇವರು ನಿಜವಾಗ್ಲೂ ಕರುಣಾಮಯಿ.
ಹ್ಞೂ ನಾನೆಂಥ ಹುಚ್ಚ ಕಮಲು. ಅವನ ಕೈ ಹಿಡಿದು ಎತ್ತಬೇಕು ಅಂತ ಅಂದ್ಕೊಂಡೆ, ಅವನು ದಾರಿದ್ರ್ಯನ ಕಳಿಬೇಕು ಅಂತ ಪ್ರಯತ್ನಿಸಿದೆ. ಹ್ಞೂ ಅದನ್ನು ಮಾಡೋಕೆ ನಾನು ಯಾರು? ನನ್ನಿಂದ ತಲೆಗೆ ತೊಂದರೆ ಆಯಿತು ಅಂತ ಅನ್ಕೊಂಡ ರಾಜ. ಇದನ್ನು ನಾನು ಕನಸಿನಲ್ಲೂ ಎಣಿಸಿರ್ಲಿಲ್ಲ. ಇದು ಯಾಕೆ ತಿಳಿಲಿಲ್ಲ ಅವನಿಗೆ? ಅಥವಾ ತಿಳಿದ್ರೂ ಅದು ಅವನಿಗೆ ಬೇಡವಾಯಿತು? ಹ್ಮ್ ಹೌದು, ಬೇಡವಾಯಿತು. ನನ್ನ ಉಪಕಾರದ ಹೊರೆ ಅವನಿಗೆ ಬೇಡವಾಯಿತು. ಅವನದು ನಿಸ್ವಾರ್ಥ ಜೀವನ, ದುಡಿದು ಹೊಟ್ಟೆ ಹೊರೆಯೋ ಬಗೆ, ನೊಂದು ನೋವನ್ನು ನೊಂದ್ಕೊಳ್ಳುವಂತಹ ಸ್ವಭಾವ. ಅವನ ದೃಷ್ಟಿಲಿ ನಾನು ತಪ್ಪಾಗಿ ನಡ್ಕೊಂಡೆ ಅಂತ ಕಾಣಿಸುತ್ತೆ. ಅದಕ್ಕೆ ಅವನು ಈ ಊರೇ ಬಿಟ್ಟು ಹೊರಟೋದ. ನನ್ನಂಥ ಜನರಿಂದ ದೂರ ಹೋಗ್ಬಿಟ್ಟ ಕಮಲು, ದೂರ ಹೋಗ್ಬಿಟ್ಟ. ಹ್ಮ್ ಎಲ್ಲ ಅವನ ಲೀಲೆ.
ಭಾರತಿ ಪ್ರಿಯರ ಕತೆ ಯಾಕೆ ಆಕರ್ಷಣೀಯಾಗಿದೆ ಅಂತಂದರೆ, ಬಹುಶಃ ಒಂದು ಕಥೆಯಲ್ಲಿ ಎಷ್ಟು ಮಟ್ಟಿಗೆ ಒಂದು ಕಥನ ಕ್ರಮವನ್ನು ಕಟ್ಟಿಕೊಡ್ಬೋದು ಮತ್ತು ಶೈಲಿಯನ್ನು ಎಷ್ಟು ಸರಳವಾಗಿ ರೂಪಿಸ್ಬೋದು ಅನ್ನೋದಕ್ಕೆ ನಮ್ಮ ಭಾರತಿ ಪ್ರಿಯರ ಶೈಲಿ ಮತ್ತು ಅವರ ಕತೆ ಕಟ್ಟುವ ಚೌಕಟ್ಟಿದೆಯಲ್ಲ, ಅದು ಬಹು ಮುಖ್ಯ ಕಾರಣ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ.
ನಮ್ಮ ತಂದೆ ಕೆ ಗೋಪಾಲಕೃಷ್ಣರಾಯರು ಸಾವಿರದ ಒಂಬೈನೂರ ಆರನೇ ಇಸ್ವಿ ಆಗಸ್ಟ್ ಒಂಬತ್ತನೇ ತಾರೀಕು ಬೆಂಗಳೂರಿನ ಹತ್ತಿರ ಇರುವ ಕೊಡಗೆಹಳ್ಳಿ ಎಂಬ ಜಾಗದಲ್ಲಿ ಅವ್ರದ್ದು ಜನ್ಮನ ಆಯಿತು.
ಅವರು ಚಿಕ್ಕಂದಿನಿಂದಲೂ ಸಾಹಿತ್ಯದ ಬಗ್ಗೆ ತುಂಬ ಅಭಿರುಚಿ. ಅವರ ವಿದ್ಯಾಭ್ಯಾಸ ಬೆಂಗಳೂರಿನ ಹೈಸ್ಕೂಲಲ್ಲಿ ಆಯಿತು, ಕಾಲೇಜು ಸೆಂಟ್ರಲ್ ಕಾಲೇಜಿನಲ್ಲಿ ನಡೀತು. ಚಿಕ್ಕಂದಿನಿಂದನೂ ಅವರು ಸಾಹಿತ್ಯಗೋಷ್ಠಿ ಅದೆಲ್ಲನೂ ಮನೆಯೊಳಗೆ ನಡೆಸ್ತಾ ಇದ್ದರು. ಅವರು ಸುಮಾರು ಸಣ್ಣ ಕಥೆಗಳನ್ನ ಬರೆದರು. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಸಣ್ಣ ಕಥೆ ಬರೆಯೋದಕ್ಕೆ ಶುರು ಮಾಡಿದಾಗ ಅವರಿಗೆ ಒಂದು ಸ್ಫೂರ್ತಿ ಬಂದು ನಮ್ಮ ತಂದೆಯವರು ಹಾಗೂ ಆನಂದ ಅವರು ಅದನ್ನು ಮುಂದುವರ್ಸ್ಕೊಂಡು ಬಂದರು.
ಇವರು ಬರೆದ ಕತೆಗಳ ಸಂಕಲನಗಳು ಯಾವುದು ಅಂದರೆ ಉಡುಗೆರೆ ಮತ್ತು ಕೆನ್ಸಿಂಗ್ಟನ್ ಪಾರ್ಕ್ ಹಾಗೂ ಬಂಗಾರದ ಡಾಬು. ಸುಮಾರು ಅರವತ್ತು ಅರವತ್ತೈದು ಸಣ್ಣ ಕಥೆಗಳನ್ನು ಬರೆದಿದ್ದಾರೆ. ಗೋಕಾಕ್ರವರು ಇವರ ಬಗ್ಗೆ ಹೇಳ್ತಾ, his stories reveal a rare wisdom, humanity and tenderness ಅಂತ ಅಭಿಪ್ರಾಯಪಟ್ಟಿದ್ದಾರೆ. ಪ್ರಸ್ತುತ ಈ ಕತೆ ಬಂಗಾರದ ಡಾಬು ಒಂದು ಸಂಸಾರಕ್ಕೆ ಸಂಬಂಧಪಟ್ಟದ್ದು.
ಶೇಷ, ಮದುವೆ ಒಡವೆಗೆ ಅಂತ ಮನೆ ಮೇಲೆ ಸಾಲ ಮಾಡಿದೆಯಂತೆ, ಹೌದಾ?
ಹೂನಮ್ಮ, ಡಾಬ್ ಮಾಡಿಸುವಾಗ ದುಡ್ಡು ಸಾಲದೆ ಬಂದಿದ್ದಕ್ಕೆ ನೀನು ಹೇಳಿ ತಾನೇ ಮಾಡಿಸ್ದೆ.
ನನಗೆ ಅರುಳೋ ಮಾಡೋ, ನಾ ಹೇಳ್ದೆ, ನೀ ಕೇಳ್ಬಿಟ್ಟಿಯಾ? ಆ ಹಾಳು ಬಂಗಾರ ಡಾಬು ಯಾಕೆ ಬೇಕಾಗಿತ್ತು?
ಅಲ್ಲಮ್ಮ, ಬಂಗಾರ ಡಾಬ್ ಮಾಡಿಸ್ಬೇಕು, ಅದು ಮರ್ಯಾದೆ ಅಂತ ನೀನೇ ತಾನೇ ಹೇಳಿದ್ದು.
ನಾ ಹೇಳ್ದೆ ಕಣೋ, ನೀ ಕೇಳ್ಬಿಟ್ಟೆ. ನಿನಗೆ ಬುದ್ಧಿ ಬೇಡ. ಶೇಷ, ಸ್ವಲ್ಪ ದುಡ್ಡಿದೆಯೇನೋ?
ನನ್ನ ಹತ್ರ ಎಲ್ಲಮ್ಮ ಇದೆ ದುಡ್ಡು. ಮದುವೆ ಆಗು ಮದುವೆ ಆಗು ಅಂತ ಪ್ರಾಣ ತಿಂದೆ. ಯಾತಕ್ಕೆ ಬೇಕಿತ್ತು ಈ ಸುಖಕ್ಕ?
ಎಲ್ಲಾದ್ರೂ ಕೆಲಸ ನೋಡು.
ಕೆಲಸ ಸಿಗೋದು ಅಷ್ಟು ಸುಲಭ ಅಲ್ಲಮ್ಮ. ಅದಕ್ಕೆ ಶಿಫಾರಸು ಅದು ಇದು ಅಂತ ಇಪ್ಪತ್ಮೂರು ಇರುತ್ತೆ. ನಮ್ಗೆ ಯಾರಿದ್ದಾರೆ ಹೇಳು?
ಮತ್ತೇನ್ ಮಾಡ್ಬೇಕು ಅಂತಿದ್ಯಪ್ಪ?
ಬೊಂಬಾಯಿಗೆ ಹೋಗಿ ಲಾ ಓದಿ ಮನೆ ಮುಂದೆ ಬೋರ್ಡ್ ಹಾಕಬೇಕು ಅಂತ ಆಸೆ ಇತ್ತು. ಆದರೆ ಈಗ ಬೊಂಬಾಯಿಗೆ ಹೋಗಿ ಓದೋದಕ್ಕೆ ಹಣ ಇಲ್ಲಮ್ಮ ಇದೆ.
ಮನೆ ಮೇಲೆ ಸಾಲ ಮಾಡೋಕ್ಕಾಗೋದಿಲ್ಲ. ಸಣ್ಣ ಪುಟ್ಟ ಕೈ ಸಾಲ ಕೊಡೋರಂತೂ ಯಾರೂ ಇಲ್ಲ. ಆ ಹಾಳಾದ ಬಂಗಾರ ಡಾಬ್ ಮಾಡಿಸ್ತಾ ಇದ್ರೆ ಏನಾಗ್ತಿತ್ತು? ಈಗ ಸಾಲ ಮಾಡಿ ನೀನು ಓದೋದಕ್ಕೆ ಸಹಾಯ ಆಗ್ತಿತ್ತು.
ಆಗಿದ್ದಾಗೋಯ್ತು, ಅದನ್ನೇ ಹೇಳ್ತಾ ಇರ್ಬೇಡ.
ಶೇಷ, ನಿಮ್ಮ ಮಾವರ ಹತ್ರ ಸಾಲ ಕೇಳೋ.
ಸುಮ್ಮನೆ ರಮ್ಮ, ಆ ಮಾವ ಕೂಡ ಹಣ ಮಣ್ಣಿಗೆ ಸಮ.
ನಂಗೆ ಗೊತ್ತಿಲ್ಲಪ್ಪ, ನೀನೇನಾದ್ರೂ ಮಾಡ್ಕೊ. ಈ ಹಾಳು ಬಂಗಾರದ ಡಾಬಿಂದ ನೀನು ಓದ ಹಾಳಾಯ್ತು.
ಊಟಕ್ಕೆ ಬರ್ಸು. ಏನು ಏನು ಹೇಳು? ಏನು ಟಾಪ್ ಮುರಿದೋಯ್ತಾ? ಅಳತೆ ಸರಿ ಇಲ್ವಾ? ಸರಿ ಮಾಡಿಸ್ಬೇಕಾ?
ಇದನ್ನ
ಇದನ್ನ
ಇದನ್ನ ನೀವು ಮಾರಬೇಕು.
ಯಾಕೆ?
ಈ ಒಡವೆಗಳನ್ನು ಬಿಚ್ಕೊಡ್ತೀನಿ. ಇದನ್ನೆಲ್ಲ ಮಾರಿ ನೀವು ಓದಬೇಕು.
ಹುಚ್ಚಿ, ನಿನ್ನ ಒಡವೆಗಳನ್ನೆಲ್ಲ ಮಾರಿ ನಾನು ಓದಕ್ಕೆ ಹೋಗ್ಬೇಕಾ?
ಮತ್ತೆ ನಿಮಗೆ ಬೊಂಬಾಯಿಗೆ ಹೋಗೋದಕ್ಕೆ ದುಡ್ಡು?
ನಾನು ಬೊಂಬಾಯಿಗೆ ಹೋಗ್ತಿಲ್ಲ, ಇಲ್ಲೇ ಯಾವುದಾದ್ರೂ ಕೆಲಸ ಹುಡುಕ್ತೀನಿ.
ಹಾಗೆ ಮಾಡಬೇಡಿ, ನನಗೆ ಡಾಬ್ ಬೇಡ, ನೀವು ಇದನ್ನು ಮಾರಬೇಡಿ.
ಏ ಹೇಳು.
ಇಲ್ಲ, ನೀವು ಇದನ್ನು ಮಾರ್ತೀನಿ ಅಂದ್ರೇ ನಾನು ಎದ್ದೇಳೋದು.
ಸರಿ ಹೇಳು, ಊಟಕ್ಕೆ ಬರ್ಸು.
ಶೇಷ, ಯಾಕೋ ಇಲ್ಲಿ ಹೀಗೆ ಕೂತಿದೀಯಾ?
ಅಮ್ಮ, ಡಾಬ್ ಅಡವಿಟ್ಟೆ, ನೂರೈವತ್ತು ರೂಪಾಯಿ ಬಂತು. ನಾಳೆ ಬೊಂಬಾಯಿಗೆ ಹೋಗ್ತಿದ್ದೀನಮ್ಮ.
ಸರಿ, ಸ್ವಲ್ಪ ತಿಂಡಿ ಮಾಡ್ಕೊಡ್ತೀನಿ, ಕಟ್ಕೊಂಡು ಹೋಗುವೆ ಅಂತಪ್ಪ.
ಶಶಿಗಿರಿ, ನೀವು ಕಾರ್ ಬಂದಿದೆ ಕಣೋ.
ಚಿರಂಜೀವಿ ಶೇಷಗಿರಿಗೆ ನಿನ್ನ ತಾಯಿಯ ಆಶೀರ್ವಾದಗಳು. ಇಲ್ಲಿ ನಾನು ಸಾವಿತ್ರಿ ಕ್ಷೇಮ. ನಿನ್ನ ಕ್ಷೇಮ ಸಮಾಚಾರಕ್ಕೆ ಪತ್ರ ಬರಿ. ಮುಂದಿನ ತಿಂಗಳು ನಿನ್ನ ಭಾವಮೈದನನ ಮದುವೆ ಇದೆ. ಬಂದು ಕರೆದು ಹೋಗಿದ್ದಾರೆ. ಸಾವಿತ್ರಿಯನ್ನು ಮುಂಚೆಯೇ ಕಳಿಸಬೇಕು. ಮದುವೆ ಮನೆಯಲ್ಲಿ ಡಾವಿನ ಬಗ್ಗೆ ವಿಚಾರಿಸುತ್ತಾರೆ. ಅದನ್ನು ಅಡವಿನಿಂದ ಬಿಡಿಸಿಕೊಂಡಿದ್ದರೆ ಚೆನ್ನಾಗಿತ್ತು. ನೀನು ಬಿಡಿಸಲು ಸಾಧ್ಯವಿದೆಯೇನೋ ನೋಡು. ಮದುವೆಗೆ ನೀನು ಬರಲೇಬೇಕು. ನಿನ್ನ ಪತ್ರದ ದಾರಿಯನ್ನೇ ಕಾಯುತ್ತಿದ್ದೇನೆ. ಇತಿ ನಿನ್ನ ತಾಯಿ.
ಯಾಕೋ ಮಂಕಾಗ್ಬಿಟ್ಟೆ? ಯಾರ್ದು ಕಾಗದ?
ಊರಿಂದ ಅಮ್ಮ ಬರ್ದ್ಯಾಳ ಕಣ.
ಹುಷಾರಾಗಿದ್ದಾರೆ ತಾನೆ?
ಹ್ಞೂ, ನನ್ನ ಹೆಂಡತಿ ಅಣ್ಣನ ಮದುವೆ ಅಂತೆ ಕಣೋ.
ಸಂತೋಷ ಪಡಬೇಕಾದ ವಿಷಯ ಅಲ್ವೇನೋ?
ಆದರೆ ನನ್ನ ಪಾಲ್ಗದ ಕಹಿ ಸುದ್ದಿ.
ಏಕೆ?
ನಾನು ಬೊಂಬಾಯಿಗೆ ಬಂದಿದ್ದ ವಿಷಯ ನಿನಗೆ ಗೊತ್ತಲ್ಲ. ಈಗ ಆ ಡಾಬ್ನ ಅಡವಿನಿಂದ ಬಿಡಿಸ್ಬೇಕು. ನೂರೈವತ್ತು ರೂಪಾಯಿ ಜೊತೆಗೆ ಬಡ್ಡಿ. ಇಷ್ಟೊಂದು ಹಣ ಎಲ್ಲಿಂದನೂ ತರೋದು ನಾನು? ನಾನು ಪಾರ್ಟ್ ಟೈಮ್ ಕೆಲಸ ಮಾಡೋದು, ಅದರಿಂದ ಬರೋ ಹಣ ನನ್ನ ಓದ್ ಖರ್ಚಿಗೆ ಸಾಕಾಗ್ತಾ ಇದೆ. ಒಂದು ಕಾಸು ಮಿಕ್ಸಕ್ಕೆ ಬೇರೆ ಆಗ್ತಿಲ್ಲ. ನಾನು ಮದುವೆಗೆ ಹೋಗಲೇಬೇಕು. ಹೋಗದೇ ಇದ್ರೆ ಮರ್ಯಾದೆ ಬರಲ್ಲ. ಹೋಗಿ ಡಾಬಿಲ್ದೆ ಹೋದರೆ ಇನ್ನೂ ಮರ್ಯಾದೆ ಬರಲ್ಲ. ಏನು ಮಾಡೋದು?
ಸಾವಿತ್ರಿ, ಶೇಷ್ಗಿರಿಗೆ ಪತ್ರ ಬರೆದು ಒಂದು ತಿಂಗಳಾಗ್ತಾ ಬಂತು. ಅವನಿಂದ ಏನೂ ಉತ್ತರನೇ ಇಲ್ಲ. ಮದುವೆ ಬೇರೆ ಹತ್ರ ಬಂತು. ನೀನು ಮದುವೆಗೆ ಹೋಗ್ಬಿಡಮ್ಮ. ಅವನು ಮದುವೆ ದಿವಸ ಬಂದರೂ ಬರಬಹುದು.
ಇಲ್ಲ ಅತ್ತೆ, ಅವ್ರು ಬಂದಮೇಲೆ ಒಟ್ಟಿಗೆ ಹೋಗ್ತೀವಿ. ನಾನೊಬ್ಳೇ ಹೋಗೋದಿಲ್ಲ.
ಮನೆ ಮಗಳು ಹೋಗದೆ ಇದ್ರೆ ತಪ್ಪಾಗತ್ತಮ್ಮ.
ನಾನೊಬ್ಳೇ ಹೋದ್ರೂ ಅವ್ರು ಬೇಜಾರು ಮಾಡ್ಕೋತಾರೆ. ನನಗೆ ಅವ್ರಿಗೆ ಉತ್ತರ ಕೊಡೋಕ್ಕಾಗಲ್ಲ ಅತ್ತೆ.
ಶೇಷ್ಗಿರಿ, ಯಾಕಪ್ಪ ಹೀಗಿದ್ಯಾ? ಏನಾಯ್ತು?
ಹುಷಾರಿಲ್ಲಮ್ಮ, ಸ್ವಲ್ಪ ರೂಮ್ ತೋರಿಸಿ.
ಯಾಕಪ್ಪ ಮೈನ ಜ್ವರ ಬಂದಿದ್ಯೇನೋ?
ನಿಧಾನ.
ಹುಷಾರಿಲ್ವೇನೋ? ಮಾತಾಡೋ. ಬನ್ನಿ ಬನ್ನಿ.
ಸಾವಿತ್ರಿ, ನಾನು ನಿನ್ಗೆ ಅನ್ಯಾಯ ಮಾಡಿಬಿಟ್ಟೆ. ಆ ಡಾಬು
ನನ್ನ ದುರಾದೃಷ್ಟ, ಇದಕ್ಕೆಲ್ಲ ನಾನೇ ಕಾರಣ. ನಿಮಗೆ ಬೊಂಬಾಯಿಗೆ ಹೋಗೋದಕ್ಕೆ ಒತ್ತಾಯ ಮಾಡದೇ ಇದ್ದಿದ್ರೆ ಇಷ್ಟೆಲ್ಲ ಅನಾಹುತನೇ ಆಗ್ತಾ ಇರಲಿಲ್ಲ.
ಇಲ್ಲ, ಈ ಅನಾಹುತಕ್ಕೆಲ್ಲ ನೀನಲ್ಲ ಕಾರಣ. ಆ ಬಂಗಾರ ಡಾಬ್
ಹಾಳಾದ್ದು, ಅದ್ರ ವಿಷಯ ಎತ್ಬೇಡಿ. ಈ ನಿಮ್ಮ ಕೈಗಳೇ ನನಗೆ ಬಂಗಾರದ ಡಾಬು.
ಸಾವಿತ್ರಿ, ನಾನು ಬಂಗಾರ ಡಾಬ್ ಮಾಡಿಸ್ತೀನಿ, ನಿನಗಲ್ಲ, ನನ್ನ ಮಗಳಿಗೆ.
ಬಂಗಾರ, ಒಡವೆ, ವಸ್ತ್ರ ಇವು ಯಾವುವೂ ಮುಖ್ಯವಲ್ಲ. ಇವೆಲ್ಲಕ್ಕೂ ಮೀರಿದ್ದು ಒಂದಿದೆ, ಆದರೂ ಅದು ಮಾನವೀಯತೆ, ಮನುಷ್ಯ ಮನುಷ್ಯನ ನಡುವಿನ ಸಂಬಂಧ. ಆ ಸಂಬಂಧವೇ ಒಂದು ಆ ಚೌಕಟ್ಟಿಗೆ ಒಂದು ಬಂಗಾರದ ಡಾಬಾಗತ್ತೆ. ಆ ಪ್ರೀತಿಯೇ ಆ ಬಂಗಾರದ ಡಾಬು, ಆ ವಿಶ್ವಾಸವೇ ಬಂಗಾರದ ಡಾಬು.